ಅದೇನು ನನಗೆ ಬೇಜಾರಾಗಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗೆ ಈ ಇದೇ ಅಭಿಮನ್ಯು ಈಗ ಕೋಟ್ಯಾಂತರ ಜನರ ಅಭಿಮಾನಿ. ಇದ್ರಕ್ಕೆ ಒಂದು ಇದ್ರದ್ದೊಂದು ಹಿಂದೆ ಒಂದು ಕರಾಳ ದಿನಗಳು ಒಂದು ಬಂದಿತ್ತು.
ಓಕೆ.
ಅದನ್ನ ನಾನೀಗ ನಿಮ್ಮ ಮುಂದೆ ಈ ನಿಮ್ಮ
ಚಾನೆಲ್ನಲ್ಲಿ
ಚಾನಲ್ಗೆ ನೋಡ್ತಿದ್ದರಿಗೆಲ್ಲ ಹೇಳ್ತೀನಿ.
ಓಕೆ.
ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ
ಹ್ಮ್
ಗುಂಡೂರಾವ್ ಸಿ ಎಮ್ ಆದಾಗ ಗುಂಡೂರಾವ್ ಆ ಎಲೆಕ್ಷನ್ನಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ಏನ ಅಸೆಂಬ್ಲಿ ಎಲೆಕ್ಷನಲ್ಲಿ ಸೋತೋಗ್ತಾರೆ.
ಓಕೆ.
ಆ ಸಮಯದಲ್ಲಿ ನಾನು ರಾಜಕೀಯ ಮಾತಾಡ್ತಿದ್ದೀನಿ, ಯಾಕೆ ಗೊತ್ತಾ?
ಹಾಂ,
ಆ ರಾಜಕೀಯ ವಿಚಾರಕ್ಕೂ ಅಭಿಮನ್ಯಿಗೂ ಸಂಬಂಧ ಉಂಟು.
ಅಭಿಮನ್ಯುಗೂ ಸಂಬಂಧ ಇದೆ.
ಅದಕ್ಕೆ ಇಲ್ಲ ನಾನು ರಾಜಕೀಯ ಮಾತಾಡಲ್ಲ, ನಾವು ರಾಜಕಾರಣಿ ಅಲ್ಲ, ನಾವೊಂದು ಎಲೆಮರೆ ಕಾಯಿಗಳು.
ಹಾಂ ಹಾಂ ಓಕೆ ಓಕೆ. ಅಲ್ಲ, ಪರಿಸರವಾದಿಗಳು ಅಂತ ಬಂದಾಗ ಪರಿಸರವಾದಿಗಳಿಗೂ ರಾಜಕೀಯಕ್ಕೂ ಅಜಗಾಂತರ ಸಂಬಂಧ ಇಲ್ಲದೆ ಇರುತ್ತೆ.
ಇಲ್ಲ, ಸಂಬಂಧ ಇಲ್ಲ. ಹಾಂ, ನಾವೇನೋ ಸ್ವಲ್ಪ ದುಡ್ದಿದ್ದ ದುಡ್ಡು ಯಾರೋ ಪಾಪ ಬಡವರಿಗೆ ಈ ಸ್ ಪಾಪದ ಬಡ ಮಕ್ಕಳಿಗೆ ಒಂದು ಸ್ವಲ್ಪ ಫೀಸು ಗೀಸು ಕೊಟ್ಟು ಅದನ್ನೇನಾರು ಮಾಡ್ತೀವಿ ಬಿಟ್ಟರೆ ನಮ್ಗೆ ಯಾಕೆ ರಾಜಕೀಯ?
ಹಾಂ ಹಾಂ
ಆದರೆ ರಾಜಕೀಯ ಈಗ ಮಾತಾಡಬೇಕಾಗಿದೆ. ಎಂಬತ್ತ್ಮೂರು ಎಂಬತ್ನಾಲ್ಕನೇ ಇಸ್ವಿಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಿದ್ದೋಯ್ತು. ಗುಂಡೂರಾವ್ ಸಿ ಎಮ್ ಆಗಿದ್ದರು.
ಸೀಮಾದದ. ಹಾಂ
ಆಮೇಲೆ ಜನತಾ ಗೌರ್ಮೆಂಟ್ ಬಂತು, ಜನತಾ ದಳ ಇಲ್ಲ ಜನತಾ ಪಕ್ಷನ ಯಾವುದೋ ಬಂತು.
ಹಾಂ
ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆದರು.
ಹ್ಞೂ
ನಮ್ಮ ಸೋಮವಾರಪೇಟೆಯಿಂದ ಗೆದ್ದ ಜಿ ವಿಜಯ ಅವರು ಫಾರೆಸ್ಟ್ ಮಿನಿಸ್ಟರ್ ಆದರು.
ಹಾಂ ಓಕೆ.
ಆವಾಗ ಚೆಟ್ಟಿಯಪ್ಪ ಇಲ್ಲಿ ಕ ಈ ಆನೆಗಳನ್ನೆಲ್ಲ ನೋಡ್ತಾಯಿದ್ರು. ಆವಾಗ ಅಭಿಮನ್ಯುವಿನ ಬಗ್ಗೆ ಅವ್ರಿಗೇನೋ ವಿಶೇಷ ಪ್ರೀತಿ ಇತ್ತು. ಅವರು ಒಂದು ಸ್ವಲ್ಪ, ನಾನು ಅವ್ರನ್ನ ಮಹಾಭಾರತದ ಭೀಷ್ಮ ಇದ್ದಂಗೆ ಅಂತ ನಾನು ಹೇಳೋದು.
ಹ್ಞೂ
ಈ ಆನೆ ಕಾರ್ಯಾಚರಣೆ, ಆನೆ ಹಿಡಿಯೋದು, ಆನೆಗಳು ಆ ಇದರಲ್ಲಿ ಒಂದು ಬದಲಾವಣೆ ತಂದರು. ಆನೆಗಳನ್ನ ಇಷ್ಟೆಲ್ಲ ಹಿಡಿದಿದ್ದು, ವೆಂಕಟೇಶಣ್ಣಂತರನ್ನೆಲ್ಲ ಬೆಳೆಸಿದ್ದು ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರು.
ಹ್ಞೂ
ಚೆಟ್ಟಿಯಪ್ಪ ಡಾಕ್ಟ್ರು ಅವಾಗ ಈ ಆನೆ ಎಲ್ಲ ನೋಡ್ಕೊತಿದ್ರು. ಜಿ ವಿ ಜಿಯನ ಜಿ ವಿ ಜಿಯ ಎಮ್ ಎಲ್ ಎ ಸೋಮವಾರಪೇಟೆಯಿಂದ ಗೆದ್ದರು, ಅವ್ರನ್ನ ಫಾರೆಸ್ಟ್ ಮಿನಿಸ್ಟರ್ ಮಾಡಿದರು. ಅವರು ಏನು ಮಾಡಿದರು, ಒಂದು ತೀರ್ಮಾನ ತಗೊಂಡ್ರು ಈ ಅಭಿಮನ್ಯು ಆನೆ ಬಗ್ಗೆ.
ಹ್ಞೂ
ಅವರ ಫ್ರೆಂಡು ಅವರ ಯಾರೋ ಯಾರೋ ಒಬ್ಬ ಇಬ್ರಾಹಿಂ ಅನ್ನೋ ಒಬ್ಬ ಟಿಂಬರ್ ಮರ್ಚೆಂಟಿಗೆ ಅಭಿಮನ್ಯುನ ಮಾರಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಬೇಡ ಆನೆ, ಅಭಿಮನ್ಯುನ ಮಾರೋಣ, ಅವನಿಗೆ ಟಿಂಬರ್ ಎಳೆಯಬೇಕು ಅಂತ.
ಓ ಓಕೆ.
ಅದೆಲ್ಲ ಒಳ ರಾಜಕೀಯಗಳು, ಹಿತ ಅವರು ಬೇಕಾದವರಿಗೆ
ಹಾಂ, ಅನುಕೂಲಗಳು ಮಾಡಿಕೊಡೋದಕ್ಕೆ.
ಅನುಕೂಲ ಅನುಕೂಲ ಸಿಂಧು ಮಾಡೋಕ್ಕಾಗಿ
ಹಾಂ
ಎಲ್ಲ ಆಗ್ತಾಯಿತ್ತು. ಅಷ್ಟೊತ್ತಿಗೆ ನಮ್ಮ ಶೆಟ್ಟಿಯಪ್ಪ ಡಾಕ್ಟ್ರಿಗೆ ಗೊತ್ತಾಯಿತು.
ಓಕೆ.
ಅಭಿಮನ್ಯು ಆನೆನ ಒಬ್ಬ ಟಿಂಬರ್ ಮರ್ಚೆಂಟಿಗೆ ಟಿಂಬರ್ ಎಳೆಯೋಕ್ಕೆ ಮಾರ್ತಾ ಇದ್ದಾರೆ ಅಂತ.
ಮಾರ್ಲಿಕ್ಕಿದ್ದಾರೆ ಅಂತ. ಅಯ್ಯಯ್ಯೋ,
ಆ ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ಇವತ್ತು ನಿಮ್ಮ ನಮ್ಮ ಎದುರಿಗಿರೋ ಅಭಿಮನ್ಯು ಅಭಿಮನ್ಯು ಸತ್ತು ಅದ್ರ ಮೂಳೆನೂ ಇರ್ತಿರ್ಲಿಲ್ಲ, ಆಯಿತಾ.
ಬಹುಶಃ ಎಲ್ಲೋ
ಆಮೇಲೆ ಇವರು ಭಾರಿ ಬೇಜಾರಾಗ್ತದೆ ಇವರಿಗೆ, ಏನು ಮಾಡೋದು, ಇನ್ನು ಕೆಲವೇ ದಿವಸದಲ್ಲಿ ಅವನು ಬಂದು ಚೈನ್ ಹಾಕಿ ಲಾರಿ ತಗೊಂಡು ತಗೊಂಡು ಹೋಗ್ತಾನೆ.
ಹೋಗ್ಲಿಕ್ಕಿದ್ದಾನೆ. ಹಾ.
ಅಷ್ಟೊತ್ತಿಗೆ ಒಂದು ಒಂದು ಉಪಾಯ ಹೊಳಿತು. ಆ ಉಪಾಯ ಅವರು ತಗೊಂಡಿದ್ದ ಆ ತೀರ್ಮಾನ ಉಂಟಲ್ಲ, ಈಗ ಏನು ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ, ಆ ಆ ನಾಡ ದೇವತೆನ ಏನು ಅಂಬಾರಿ ಮೇಲೆ ಹೊರ್ತಾ ಇದ್ದಾನೆ ಅಭಿಮನ್ಯು, ಆ ದೇವರ ಅನುಗ್ರಹದಿಂದ ಅವ್ರಿಗೆ ಏನೊಂದು ಉಪಾಯ ಹೊಳಿತು ಅಂದರೆ, ಆವಾಗ ಸಣ್ಣಪ್ಪ ಇರ್ಬೋದು, ಅದರದ್ದು ಮಾವುತ ಸಣ್ಣಪ್ಪ, ಪರಿಸ್ಥಿತಿ ಹಿಂಗೀಗಿದೆ, ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾತ್ರಿ ಆದರೆ ರಾತ್ರಿ ಅಭಿಮನ್ಯು ತಂದು ಎಲ್ಲ ತಂದಾಗ ಒಂದು ಹತ್ತಿಪ್ಪತ್ತು ಕಿಲೋಮೀಟ್ರ್ ದೂರ ಎಲ್ಲ ನಾಗರಹೊಳೆಯಲ್ಲಿ ಬಿಟ್ಬಾ, ಅದು ಬೇಕಾದಾಗ ತರೋಣ, ನೀನು ನನ್ನ ಏನು ಕೇಳಬೇಡ ಬಿಡು ಅಂದರು.
ಹ್ಮ್. ಮಾವುತರಾಗಿ. ಹ್ಮ್. ಹ್ಮ್.
ಸಣ್ಣಪ್ಪಗೂ ವಿಚಾರ ಗೊತ್ತಾಯಿತು. ಅಭಿಮನ್ಯನ ತಗೊಂಡೋಗಿ ಕಾಡೊಳಗೆ ಬಿಟ್ಟು, ಅಭಿಮನ್ಯು ಹೋಗಕ್ಕೆ ಇಷ್ಟ ಇಲ್ಲ ಇವನು ಬಿಟ್ಟು, ಆದರೂ ಅದನ್ನು ಓಡಿಸಿ ಸೀದಾ ಬರ್ತಾನೆ.
ಹಾ.
ಬಂದು ಸುಮ್ಮನೆ ಏನು ಗೊತ್ತಿಲ್ಲದಂಗೆ ಇರ್ತಾನೆ. ಅಷ್ಟೊತ್ತಿಗೆ ಬರುತ್ತೆ ಅಭಿಮನ್ಯು ಸೇಲ್ ಆಗಿದ್ದಾನೆ ಕಳಿಸಿ ಅಂತ.
ಶಿಟ್.
ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ರೇಂಜರು ಡಿ ಎಫ್ ಬರ್ತದೆ, ಅದೆಲ್ಲ ಗೊತ್ತಲ್ಲ, D F A C F ranger ಆಮೇಲೆ ಗಾರ್ಡು ಹಿಂಗೆಲ್ಲ ಬರುತ್ತಲ್ಲ.
ಅಭಿಮನ್ಯುನ ಹುಡುಕ್ತಿದ್ದಾರೆ. ಹಾ, ಎಲ್ಲರಿಗೂ ಬರುತ್ತೆ. ಹಾ,
ಬಂದ ಕೂಡಲೇ ಬಂದರು, ಅಭಿಮನ್ಯು ಕೊಡಿ. ಆವಾಗ ಸಣ್ಣಪ್ಪ ಹೇಳ್ತಾನೆ, ಆಮೇಲೆ ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ಅಭಿಮನ್ಯು ಅಭಿಮನ್ಯುಗೆ ಮದ ಬಂದು ಮದ ಬಂದು ಆ ಕಾಡಲ್ಲಿ ಹೋಗಿ ಹೆಣ್ಣಾನೆ ಗುಂಪುಗಳ ಜೊತೆ ಸೇರಿದೆ, ಅದನ್ನ ಈಗಂತೂ ತರಕ್ಕೆ ಸಾಧ್ಯ ಇಲ್ಲ, ಅದು ಗುಂಪೊಳಗಿದೆ, ಅದು ಮದ ಇದೆ, ಹಿಡಿಯೋಕ್ಕೆ ಹೋದ್ರೆ ಬೇರೆ ಆನೆಗಳನ್ನ ಹೊಡೆದಾಗ್ತದೆ, ನಮ್ಮ ಕೈಯಲ್ಲಿ ಸಾಧ್ಯ ಅಲ್ಲ ಅಂತ.
ಕಾಡಿಗೆ ಬಿಟ್ಟಿದ್ದು ಎಲ್ಲೋ ತಪ್ಪಿಸ್ಕೊಂಡಿದೆ. ಹ್ಮ್ ಹ್ಮ್.
ಅಷ್ಟೊತ್ತಿಗೆ ಒಂದು ಎರಡು ತಿಂಗ್ ಒಂದು ತಿಂಗಳು ಎರಡು ತಿಂಗಳಾಗುತ್ತೆ, ಪೇಪರ್ಗಳಲ್ಲೆಲ್ಲ ಬರ್ತದೆ ನೋಡಿ. ಆವಾಗ ನಿಮ್ಮಂಥವ್ರು ಇದ್ದಿದ್ದರೆ ಬರೀ ಒಂದು ಒಂದು ಮಾತು ಹೇಳಿದರೆ ಇಡೀ ಕರ್ನಾಟಕ ಇಂಡಿಯಾ ತಲುಪ್ತದೆ ನಿಮ್ಮಿಂದ.
ಹಾ ಹಾ ಹಾ. ಹ್ಮ್.
ಅಂದರೆ ಏ ಯಾವ್ದಾರ ವಿಚಾರ ಅವತ್ತು ಏನೂ ಇರಲಿಲ್ಲ.
ಹೌದು, ಇದೆಲ್ಲ ಒಳ ಒಳಗಡೆನೆ ನಡೆದ್ಬಿಟ್ಟಿದೆ.
ಎಂಬತ್ತ ಮೂರು ಎಂಬತ್ತ್ಮೂರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಪ್ರಜಾವಾಣಿ, ಒಂದು ಕನ್ನಡಪ್ರಭ, ಇನ್ನೊಂದು ಸಂಯುಕ್ತ ಕರ್ನಾಟಕ, ಮೂರೇ ಪೇಪರು, ಇನ್ನೊಂದು ಡೆಕ್ಕನ್ ಹೆರಾಲ್ಡ್, ಇನ್ನೊಂದು ಇಂಡಿಯನ್ ಎಕ್ಸ್ಪ್ರೆಸ್ ಬಿಟ್ಟರೆ ಒಂದು ಆಕಾಶವಾಣಿ.
ಹಾ, ಹೌದು ಹೌದು. ಈ ಒಳಗಡೆನೆ ನಡೆದಿರುವಂಥದ್ದು ಹೊರಗಡೆ ಜನಕ್ಕೂ ಗೊತ್ತಾಗಿಲ್ಲ. ಹಾ ಹಾ.
ಅದು ಬಿಟ್ಟರೆ ಏನಿತ್ತು ಒಳ ಒಳಗೆ ಇದು ನಡೆದಿದ್ದು ಗೊತ್ತಾಗ್ತಿರ್ಲಿಲ್ಲ.
ಹೌದು,
ಈಗ ಅದ್ರಲ್ಲಿ ಬಿಡಿ, ನೀವು ಇಲ್ಲಿ ಒಂದು ಒಂದು ಈಗ ನೋಡಿ, ರಾತ್ರಿ ಆದ ಘಟನೆ ಬೆಳಗ್ಗೆ ಟಿ ವಿಯಲ್ಲಿ ಬರ್ತಲೇ ಇತ್ತು, ಇವ ಬರ್ತಲೇ ಇರ್ತದೆ.
ಬೆಳಗ್ಗೆ ಎದೋಳೋ ಅಷ್ಟರಲ್ಲಿ ಎಲ್ಲರಿಗೂ ರೀಚ್ ಆಗ್ಬಿಟ್ಟಿದೆ. ಹೌದು ಹೌದು ಹೌದು.
ಆವತ್ತು ತೀರ್ಮಾನ ತಗೊಂಡಿದ್ದ ತೀರ್ಮಾನದಿಂದ ಈಗ ನಿಮ್ಮಂಥವ್ರು ನಿಮ್ಮಂಥವ್ರು ಇದರಿಂದ ಸಾವಿರಾರು ಜನಕ್ಕೆ ತಲುಪಿಸ್ತೀರಿ.
ಇವತ್ತು ಅಭಿಮನ್ಯು ಉಳ್ಕೊಂಡಿದ್ದಾನೆ.
ನಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳು ಏನಾರ ಅಭಿ ಅಂದರೆ
ಅಭಿಮನ್ಯು ಮೇಲೆ ಒಂದು ಅಭಿಮಾನ ಇದ್ದಂಥವ್ರೆಲ್ಲರೂ ನೋಡ್ಕೋತಾ ಇದ್ದಾರೆ.
ಅಭಿಮನ್ಯನ ಇದ್ದರೂ ನೋಡ್ತಾ ಇದ್ದಾರೆ. ಮತ್ತೊಂದು ಅಭಿ ಅದಕ್ಕೆಲ್ಲ ಕಾರಣ ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರು.
Doctor Chetty,
Chettiyappa ಡಾಕ್ಟ್ರಿಗೆ ಅಭಿಮನ್ಯು ಅಂದರೆ ಚೆಟ್ಟಿಯಪ್ಪ ಡಾಕ್ಟ್ರದ್ದೇ ಅದು ಆನೆ, ಬೇರೆ ಯಾರ್ದು ಅಲ್ಲ, ಫಾರೆಸ್ಟ್ನವ್ರದ್ದು ಅಲ್ಲ, ಯಾರು.
one of the
ಯಾಕೆ ಅಂದರೆ ಅಭಿಮನ್ಯಂದು ಒಂದು ಮೂಳೆನೂ ಉಳಿದಿರ್ತಿರ್ಲಿಲ್ಲ.
hmm hmm
ಅವನಿಗೆ ಆ ಟಿಂಬರ್ ಎಳೆಯನಿಗೆ ಕೊಟ್ಟಿದ್ದರೆ ಟಿಂಬರ್ ಎಳ್ಸಿ ಎಳ್ಸಿ ಅದನ್ನ ಕೊಂದಾಕ್ತಿದ್ರು.
ನಿಜವಾಗ್ಲೂ ಅರಣ್ಯ ಇಲಾಖೆಯ one of the legendary doctor Chettiappa sir ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಆಯಿತಾ? ಚೆಟ್ಟಿಯಪ್ಪ ಡಾಕ್ಟ್ರಿಗೆ ನಾನೊಂದು ಮಾತಾಡಲಾ?
Yes sir, yes sir, ಖಂಡಿತ
Chettiyappa ಡಾಕ್ಟ್ರಿಗೆ ಈ ಸಾರಿಯ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕು ಅವರಿಗೆ. ಇಂಥ ಡಾಕ್ಟ್ರುಗಳು ಇಂಥ ಆನೆಗಳ ಬಗ್ಗೆ ಒರಿಸಕ್ಕೆ ಹೋದರು, ಇನ್ನೆಲ್ಲೆಲ್ಲೋ ಹೋದರು.
ಖಂಡಿತ. ಹ್ಮ್
ಒಂದು ಕಡೆ ಏನ ಅಲ್ಲಿ ಫಾರೆಸ್ಟ್ನವ್ರುಗಳು ಒರಿಸದಲ್ಲೇನ ಫಾರೆಸ್ಟ್ರುಗಳು ಇವರಿಗೆ ಕೋಪ್ರೇಷನ್ ಕೊಡ್ದಲೆ ಅರಣ್ಯ ಇಲಾಖೆಯವರು ಇವರು ಆನೆ ಹಿಡಿಯೋಕ್ಕೆ ಹೋಗು ಅಲ್ಲಿಗೆ ಹೋಗೋ ಹೋದಾಗ ಅಲ್ಲಿ ಗುಡ್ಡಗಾಡು ಜನಗಳು, ಅಲ್ಲಿ ಟ್ರೈಬ್ಸ್ ಜನಗಳು ಯಾಕೆ ಆನೆ ಹಿಡಿದಿಲ್ಲ ಅಂತ ಹೇಳಿ ಬಾಣ ಬೀ ಗುರಿ ಇಟ್ಟಾಗಿತ್ತಂತೆ.
ಹಾಂ, ಇವರಿಗೆಲ್ಲ ಹೊಡಿಯಕ್ಕೆ ಬಂದಿದ್ದಂತೆ.
ಒಂದು ಮುದುಕಿ ಬದುಕಿಸುತ್ತೆ, ತಡೀರಿ ತಡೀರಿ ಅವನಿಗೆ ಒಂದು ಚಾನ್ಸ್ ಕೊಡಿ ಅಂತ.
ಹೌದು ಹೌದು ಹೌದು. I think Chhattisgarh.
ಅಂತ ಅಲ್ಲೆಲ್ಲ ಹೋಗಿ ಕೆಲಸ ಮಾಡಿ ಬಂದವರು ಅವ್ರದ್ದು ಅವ್ರು ಹೇಳಿದ್ದಾರೆ ಅದೆಲ್ಲ.
ಹಾಂ, ಹೌದು ಹೌದು, ಖಂಡಿತ.
ಅಂತ ಚೆಟ್ಟಿಯಪ್ಪ ಡಾಕ್ಟ್ರಿಗೆ ಈ ಸತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು. ಚೆಟ್ಟಿಯಪ್ಪ ಡಾಕ್ಟ್ರ್ ಅವತ್ತೊಂದು ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಅಭಿಮನ್ಯು ನಮ್ಮಿಂದ ಕಣ್ಮರೆ ಆಗಿ ಹತ್ತಿಪ್ಪತ್ತು ವರ್ಷ ಆಗಿರ್ತಿತ್ತು.
ಅಲ್ಲ
ಅಭಿಮನ್ಯು ಯಾರೋ ಒಬ್ಬ ಕಟಕಕ್ಕೆ ಮಾರಿ ಆಗಿತ್ತು.
ಅಲ್ಲ, ಇವತ್ತು ನಾವು ಹೇಳ್ತಾ ಇದ್ದೀವಿ ಅರಣ್ಯ ಇಲಾಖೆಯ ಎ ಕೆ ಫಾರ್ಟಿ ಸೆವೆನ್ ಹಾಗೆ ಅಭಿಮನ್ಯು ಇದ್ದರೆ ಎಂಥ ಕಾರ್ಯಾಚರಣೆ ಆದರೂ ಸರಾಗವಾಗಿ ಮುಗಿಸ್ಕೊಂಡು ಬರಬಹುದು ಅಂತ. ಅಂಥ ಒಂದು ಪ್ರತಿಭೆ ಅಥವಾ ಅಂಥ ಒಂದು ಇದನ್ನ ನಾವು ನೋಡಲಿಕ್ಕೆ ಆಗ್ತಾ ಇರ್ಲಿಲ್ವೇನೋ ಅನ್ಸುತ್ತೆ.
ನೋಡಿ ನೋಡಿ ಅಭಿಮನ್ಯು ಇದ್ದರೆ ಒಂದು ಕ್ವಶನ್ ಇದು, ಅಭಿಮನ್ಯು ಇದ್ದರೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಬದುಕಿರ್ತಿದ್ರು.
ಹ್ಮ್ ಹ್ಮ್ ಹೌದು.
ಅಭಿಮನ್ಯು ಇದ್ದರೆ ನಮ್ಮ ಇಲ್ಲೆಲ್ಲರ ಅಭಿಮಾನಿ ಅರ್ಜುನ ಬದುಕ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಅವತ್ತು ಏನಾರ ಕಾಡೊಳಗೆ
ಹ್ಮ್
ಅಭಿಮನ್ಯು ಹೋಗಿದ್ರೆ ಅದು ಯಾವ ಆನೆ ರೀ, ಅದೊಂದು ಸಾಮಾನ್ಯ ಒಂದು ಗಂಡನೇ ನಮ್ಮ ಅರ್ಜುನ ಹೊಡೆದಿದ್ದು.
ಅರ್ಜುನಂಗೆ ಹೊಡೆದಂತ ಆನೆ. ಹಾ.
ಇದು ಒಂದೇ ಪೆಟ್ಟಿಗೆ ಅದನ್ನು ಹೊಡೆದು ಪಲ್ಟಿ ಹೊಡೆಸಿ ಓಡಿಸ್ತಿತ್ತು.
ಹ್ಮ್ ಹ್ಮ್
ಇದ್ರ ಹೊಡೆತಗಳು ನೀವು ನೋಡಿಲ್ಲ, ಐದು ಆರು ಅಡಿ ದೂರದಿಂದ ಹೋಗಿ ಹೊಡಿತದೆ.
ಹ್ಮ್
ಈ ನಿಧಾನಕ್ಕೆ ಹಿಂಗೆ ಹೋಗಿ ಹಿಂಗೆ ಹೊಡೆಯೋದಲ್ಲ, ಆ ಡಗರ್ ಅಂತ ಹೊಡೆಯುತ್ತೆ.
ಹ್ಮ್ ಹ್ಮ್
ಹಿಂದ್ಗಡೆ ಆನೆ ಮುಂದ್ಲ ಕಾಲು, ಕಾಡೆ ಮುಂದ್ಲ ಕಾಲು ಮೇಲೆ ಎದ್ದು ಹಿಂದಕ್ಕೆ ಹೋಗಿ ಯಾವ್ದಾರ ಮರಕ್ಕೆ ಹೊಡ್ಕೊಂತದೆ, ಆ ಸ್ಪೀಡಲ್ಲಿ ಹೊಡಿತದೆ.
ಓಕೆ. ಹಾಂ ಹಾಂ
ಮತ್ತು ನೀವು ಅದ್ರ ಒಳಗೆ ಹೋಗಿ ಯಾರೂ ನೋಡಿಲ್ಲ ಅಭಿಮನ್ಯುನ ಫೈಟಿಂಗ, ನೀ ಇಲ್ಲಿ ಯಾರೂ ನೋಡಿಲ್ಲ.
ಹೌದು. ಇಲ್ಲ, ಒಂದ್ಸಲ ನೀವು ಎಕ್ಸ್ಪ್ಲೈನ್ ಮಾಡಿದ್ರಲ್ಲೇ ನಮಗೆ ಮೈ ಜುಮ್ ಅನ್ನುತ್ತೆ.
ಏನಾರ ನೋ ಅಲ್ಲ ಅಲ್ಲ ನೋಡಿದರೆ ಸ್ವಲ್ಪ ವಿಡಿಯೋ ಗಿಡಿಯೋ ಅಲ್ಲಿ ನೋಡಿರ್ಬೋದು, ಇಲ್ಲ ಬೇರೆ ನಮ್ಮಂಥವ್ರು ಒಳಗಡೆ ಕಾಡೊಳಗೆ ಹೋದ್ರು ಬಿ ನೋಡ್ಬೇಕಷ್ಟೇ.
ಹಾ, ಅನುಭವ ಇರುವಂಥವ್ರು ಹೇಳಿರ್ಬೋದು. ಹೌದು ಹೌದು ಹೌದು.
ಮೊನ್ನೆ ಕರಡಿ ಆನೆ ಕರಡಿ ಆನೆ ಇದಕ್ಕಿಂತ ತೂಕ ಇತ್ತು, ಅದೊಂದು ವಯಸ್ಸು ಇದಕ್ಕಿಂತ ಚಿಕ್ಕ ವಯಸ್ಸು, ಮತ್ತು ಜೊತೆಗೆ ಅದೊಂದು ಕಾಡಾನೆ.
ಹ್ಮ್
ಯಾವ ರೀತಿ ಹೋಗಿ ಗುತ್ತು ಅಂದರೆ ಒಂದೇ ಏಟಿಗೆ ಕರಡಿ ಆನೆ ಹತ್ತು ಅಡಿ ಹಿಂದಕ್ಕೆ ಹೋಯಿತು.
ಹ್ಮ್ ಹ್ಮ್
ಹಾಗಾಗಿ ಅಭಿ ನಮಗೆ
ಅಭಿಮನ್ಯು ಇರೋದು ಒಂದು ಒಂದು ದೊಡ್ಡ ಆಸ್ತಿ ಅನ್ಸುತ್ತೆ ಅರಣ್ಯ ಇಲಾಖೆಯಲ್ಲಿ.
ಅಭಿಮನ್ಯು ನಮ್ಮ ಆಸ್ತಿ, ನಮ್ಮ ಕರ್ನಾಟಕ ಎಲ್ಲ, ಕರ್ನಾಟಕ ಅಲ್ಲ ಇಡೀ ಇಂಡಿಯಾದ ಇಲ್ಲ ಹೊರಗಡೆ ಇರೋರ್ದು ಎಲ್ಲ ಆನೆ ಪ್ರಿಯರ ಒಂದು ಆಸ್ತಿ ಅದು.
ಹ್ಮ್
ಅದು
ಈಗ ಸರ್, ಅಭಿಮನ್ಯುನೇನೋ ಉಳಿಸ್ಕೊಳ್ಬೇಕು ಅಂತ ಕಾಡಿಗೆ ಬಿಟ್ಬಿಟ್ರು, ಆಮೇಲೆ ಅದನ್ನು ವಾಪಸ್ ಹೆಂಗ್ ಕರ್ಕೊಂಬಂದ್ರು? ಮತ್ತೆ ಇವ್ರು ಮಾಡ್ದಂಥ ಪ್ಲಾನಿಗೆ ಅಭಿಮನ್ಯು ಸಿಕ್ಬಿದ್ನ ಯಾವ ಥರ?
ಆಮೇಲೆ ಏನಾಯಿತು, ಇದ್ದವೇ ಮೂರು ಪತ್ರಿಕೆ, Prajavani, Kannadaprabha, Samyukta Karnataka, Deccan Herald, Indian Express.
ಹಾ, ಹ್ಮ್ Okay,
ಆ ಐದು ಆವಾಗ ಈಗಿನಷ್ಟು ಜನ ಓದುಗರು ಇಲ್ಲ. ಈಗ ಈಗಿನ ಈ five G four G ಸ ಅಲ್ಲ, ಜನ್ರೇಷನ್ ಉಂಟಲ್ಲ, ನೆಟ್ವರ್ಕ್ ಅಲ್ಲ,
network ಇಲ್ಲ. ಓಕೆ, ಹಾಂ, ನೆಟ್ವರ್ಕ್ ಜೊತೆ generation four G five G.
ಈ ಈ ಈ ಜನ್ರೇಷನ್ನು ಇರಲಿಲ್ಲ.
ಹ್ಮ್
ಆದರೂ ಪೇಪರ್ಗಳಲ್ಲಿ ಬಂತು, ದೊಡ್ಡ ಸುದ್ದಿ ಆಯಿತು. ವಿರೋಧ ಪಕ್ಷದವರೆಲ್ಲ ಒಂದು ಸ್ವಲ್ಪ ಗರ್ರಪರ್ರ ಅಂದರು.
ಹ್ಮ್
ಆವಾಗ ಆನೆ ಕೊಡೋದು ಕ್ಯಾನ್ಸಲ್ ಆಯಿತು. ಆಮೇಲೆ ಫಾರೆಸ್ಟು ಆಮೇಲೆ ಹುಡ್ಕೊಂಡು ಹೋದರು.
ಹ್ಮ್
ಅಭಿಮನ್ಯು ಎಲ್ಲೋ ಒಂದು ಕಡೆ ಮೈಗೆಲ್ಲ ಮಣ್ಣೆಲ್ಲ ಹತ್ತು ಹಾಕ್ಕೊಂಡು ಪೂರ ಕಾಡು ಮನುಷ್ಯನೇ ಆಗೋಗಿದ್ದ, ಆಯಿತಾ.
ಅಯ್ಯೋ, ಓಕೆ, ಹಾಂ.
ಆಮೇಲೆ ಬಾ ಅಂದ್ಕೊಳ್ಳಿ ಬಂದ, ಏನು ಮಾತಾಡಲಿಲ್ಲ, ಬೇಡಿನೂ ಹಾಕಲಿಲ್ಲ, ಚೈನು ಹಾಕಲಿಲ್ಲ.
ಹ್ಮ್ ಹಾಂ
ಬಾ ಅಂದಿದ್ದು ಸಣ್ಣಪ್ಪ ಹೋಗಿ ಒಂದು ಸತಿ ಕೆಮ್ಮಿದ ಕೂಡಲೇ ಅವನ ವಾಸನೆ ಹಿಡಿದು ಚಟಿಯಪ್ಪ ಡಾಕ್ಟ್ರು ಹೋಗಿದ್ರು, ಅವರಿಬ್ಬರು ವಾಸನೆ ಹಿಡಿದು ಏನು ಅಲ್ಲಿ ಅವನ ಪರಿಹಾರ ಪರಿವಾರ ಇತ್ತಲ್ಲ, ಅವನ ಸಖಿಯರು, ಅವನ ಗ ಹಾಂ ಗರ್ಲ್ ಫ್ರೆಂಡು ಅವ್ರನ್ನೆಲ್ಲ ಬಿಟ್ಟು, ಬಾಯ್ ಫ್ರೆಂಡು ಎಲ್ಲರನ್ನು ಬಿಟ್ಟು ಆರಾಮಾಗಿ ಬಂದ.
ಹಾಂ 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 ಓ, ಈ ಹತ್ತು ಹದಿನೈದು ದಿನ ಇದ್ದಂಥ ಪರಿವಾರ. ಹಾಂ ಹಾಂ
ಅವನಿಂದ ನಮ್ಗೆ ಎಷ್ಟು ಒಳ್ಳೇದಾಯಿತು.
ಹ್ಮ್ ಹ್ಮ್
ಅವನು ಜೀವ ಬಿಟ್ಟು ಹೋರಾಡ್ತಾನಲ್ಲ, ಸಕಲೇಶ್ಪುರ, ಆಲೂರು, ಕೊಡಗು, ಚಿಕ್ಕಮಗಳೂರು ಆ ಭಾಗದ ಕಾಫಿ ಪ್ಲ್ಯಾಂಟರ್ಗಳು, ರೈತರು, ಸಾರ್ವಜನಿಕರು ಎಲ್ಲ ಬದುಕಿರೋದೇ ಈ ಇವನು ಧೈರ್ಯ ಮಾಡಿ ಆ ಆನೆಗಳನ್ನ, ಮನುಷ್ಯ ಸಾಯಿಸ ಆನೆಗಳನ್ನ ಹಿಡಿಯೋದು ಇಲ್ಲ ಅಂದರೆ ಯಾರಿದ್ದರು ನೋಡಿ.
ಹ್ಮ್ ಹೌದು.
ಅರ್ಜುನನ ಬಗ್ಗೆ ನಂಗೆ ಒಳ್ಳೆ ಅಭಿಮಾನ ಇದೆ. ಆದರೂ ಅರ್ಜುನ ಕೊನೆ ಕೊನೆಗೆ ನಮ್ಮಲ್ಲೊಂದು ಕಾರ್ಯಾಚರಣೆಯಲ್ಲಿ ಒಂದು ಗುಂಡ ಅಂತ ಒಂದು ಆನೆ ಹಿಡಿದು, ಗುಂಡ ಅಂದರೆ ಗುಂಡುಗಿದ್ದ, ಅವಾಗ ಗುಂಡನ್ನ ಒಂದು ಹತ್ತಡಿ ತೂಕಕ್ಕೂ ಅರ್ಜುನಿಗೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅವತ್ತೇ ನಾನು ನಾನು ಸತ್ಯವಾಗಿ ಹೇಳ್ತೀನಿ, ನಾನು ಸುಳ್ಳು ಹೇಳಲ್ಲ, ಅವತ್ತೇ ನಾನು ಅಲ್ಲಿ ನಾನು ಆ ಫೈಟ್ ನೋಡ್ತಾ ನಿಂತಿದ್ದೆ, ನಾನು ಆ ಕಾರ್ಯಾಚರಣೆಯಲ್ಲಿದ್ದೆ.
ಓಕೆ. ಹ್ಮ್
ಅವಾಗಲೇ ನಾನು ಯೋಚನೆ ಮಾಡಿದೆ, ಅರ್ಜುನನ ಶಕ್ತಿ ಹೋಯಿತು, ಬರೀ ಬಾಡಿ ಮಾತ್ರ ಉಳಿದಿದೆ ಅಂತ.
ಹೌದು ಹೌದು. ಹ್ಮ್ ಹ್ಮ್
ಆ ದೈತ್ಯಾಕಾರ ಬಾಡಿ ಇದೆ, ಅದರಲ್ಲಿ ಇದ್ದಿದ್ದ ಆ ಕಾಲದಲ್ಲಿ ನಾನು ಎರಡು ಸಾವಿರನೇ ಇಸ್ವಿಯಲ್ಲಿ ನಾನು ನೋಡಿದ್ದ ಆ ಅರ್ಜುನನ ಹೊಡೆತ, ಅರ್ಜುನನ ಫೈಟಿಂಗು ಅರ್ಜುನ ಮೇಲೆ ನಾವು ಕುತ್ಕೊಂಡೇ ನೋಡಿದ್ದಲ್ಲ, ಅರ್ಜುನ ಅಷ್ಟೇ ದೊಡ್ಡ ಆನೆನ ಒಂದೇ ಪೆಟ್ಟಿಗೆ ಹೊಡೆದು ಓಡಿಸ್ತಲ್ಲ, ಮತ್ತೆರಡು ಆನೆನ ಎರಡೇ ಪೆಟ್ಟು, ಅದಕ್ಕೊಂದು ಪೆಟ್ಟು ಇದಕ್ಕೊಂದು ಪೆಟ್ಟು ಹೊಡೆದು ಕೂಡ ಓಡಿದ್ವು ಎಲ್ಲ ಬಾಲ ಮುದ್ರಿ.
ಒಳಗಡೆ. ಹ್ಮ್ ಕ್ರಮೇಣ ಕಮ್ಮಿ ಆಗಿತ್ತು. ಹ್ಮ್ ಹ್ಮ್ ಹ್ಮ್
ಆವಾಗಲೇ ನಾನು ಯೋಚನೆ ಮಾಡಿದೆ, ಅರ್ಜುನಿಗೆ ವಯಸ್ಸಾಯಿತು ಅರ್ಜುನಿಗೆ ಅಂತ. ಯಾಕೆಂದರೆ ಆ ಆ ಒಂದು ಸಾಮಾನ್ಯ ಆನೆನ ಒಂದು ಹತ್ತಡಿ ಹಿಂದಕ್ಕೆ ದೂಕಕ್ಕಾಗಲಿಲ್ಲ ಆವಾಗ ಹಾಗೆ.
ದೇಹದ ಶಕ್ತಿ ಕುಗ್ಗುತ್ತಾ ಇತ್ತು. ಹಾ ಹಾ
ಆದರೆ ಇನ್ನು ನಾನು ಒಂದು ಹೇಳೋದು, ಇನ್ನು ಯಾವ ಕಾರ್ಯಾಚರಣೆ ಕಾರ್ಯಾಚರಣೆಗೂ ಅಭಿಮನ್ಯು ಕರ್ಕೊ ಹೋಗ್ಬಾರ್ದು. ಅಭಿಮನ್ಯುಗೆ ಐವತ್ತೆಂಟು ವರ್ಷ ಆಯಿತು.
ಹ್ಮ್
ಒಬ್ಬ ಒಂದು ಆನೆನ ಎಷ್ಟು ದುಡ್ಸ್ಕೊಳೋದು, ಒಂದು ಮಾನವೀಯತೆ ಬೇಕು, ಅವನಿಗೆ ರೆಸ್ಟ್ ಬೇಕು.
ಹ್ಮ್ ಹ್ಮ್ ಹೌದು.
ಯಾವಾಗಲೂ ಒಂದು ನಾಲ್ಕೈದು ವರ್ಷದ ಹಿಂದೆ ಒಂದು ಹಂದಿಗೆ ಯಾವುದಕ್ಕೆ ಇಟ್ಟಿದ್ದು ಬಾಂಬ್ ಬ್ಲಾಸ್ಟ್ ಆಗಿ ಅರ್ಜುನ್ ಅಭಿಮನ್ಯುದು ಕಾಲಿಗೆ ಪೆಟ್ಟಾಗಿದೆ. ಆ ನೋವು ಇದೆ, ಅವು ಒಂದೊಂದು ಸತಿ ಬರುತ್ತೆ.
ಹ್ಮ್ ಹ್ಮ್
ಒಂದು ಸತಿ ಈಗ ಮೂಡಿಗೆರೆಯಲ್ಲಿ ಮೂರು ಜನ ಸಾಯಿಸಿದ ಒಂದು ಆನೆ, ಭಯಂಕರ ಆನೆ ಹಿಡಿಯೋಕ್ಕೆ ಬಂದಾಗ ನಾನೇ ಇವನಿಗೆ ಹೇಳಿದೆ ವಸಂತ್ಗೆ, ಅದು ಈ ಏಪ್ರಿಲ್ ಮೇಲಿ ಕರೆಂಟಿಗೆ ಸತ್ತೋ ಸಿಕ್ಕಿ ಸತ್ತೋಯ್ತು, ಭಯಂಕರ ದೈತ್ಯಕಾರ ಆನೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ಆನೆ ಬೇಡ, ಅಲ್ಲಿ ಕಲ್ಲು ಬಂಡೆ ಇರೋ ಇಳಿಜಾರು ಜಾಗ, ನಿನ್ನ ಆನೆ ಹೋಗಿ ನಾಳೆ ಅದು ಫೈಟ್ ಮಾಡೋ ಚಾನ್ಸ್ ಇದೆ, ಅದಕ್ಕೂ ಮದ ಬಂದಿದೆ ಅಂತ, ಹೋಗಬೇಡ ಅಂತ.
ಹ್ಮ್
ಆಮೇಲೆ ಅದನ್ನ ಕ್ಯಾಂಪೇ ಕ್ಲೋಸ್ ಮಾಡಿಬಿಟ್ರು.
ಓಕೆ.
ನನ್ನ ಆನೆ ಕಾಲು ನೋವು ಬೇಡ ಅಂತ ಹೇಳಿ ಇವನು ವಾಪಸ್ ಹೋದ.
ಹಾ
ನಾವು ಮತ್ತೊಂದು ಸತಿ ಮೂಡಿಗೆರೆಗೆ ಬಂದಾಗ ಈ ಸಿಕ್ಕಿ ಸಿಕ್ಕಿದಾರೆಲ್ಲ ಬಂದು ಬೆಲ್ಲ ಅದು ಇದು ಹಾಳು ಮೂಳು ಎಲ್ಲ ಕೊಟ್ಟು ಇದು ತಿಂದು ಪಾಪ ಕೊಟ್ಟಿದ್ನೆಲ್ಲ ತಿಂದು ಇದಕ್ಕೆ ಡಿಸೆಂಟ್ರಿ ಶುರು ಆಗ್ಬಿಡ್ತು.
ಹ್ಮ್ ಓಕೆ ಓಕೆ ಹಾಂ
ಆವಾಗಲೂ ನಾನು ಹೇಳಿದೆ ಅಲ್ಲಿ ಪೇಪರ್ ಟಿ ವಿಯವರಿಗೆಲ್ಲ, ಹುಷಾರಿಲ್ಲ ಅಭಿಮನ್ಯಿಗೆ, ಅಭಿಮನ್ಯನ ಇನ್ನೂ ಇಲ್ಲಿ ಇಟ್ಕೊಂಡು ಸರಿಯಲ್ಲ, ಕಳಿಸ್ಬೇಕು ಅಂತ ಹೇಳಿದ ಮೇಲೆ ಕರ್ಕೊಂಡು ಹೋದರು.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಫಾರೆಸ್ಟ್ ಇಲಾಖೆಯವರಿಗೂ ಗೊತ್ತಾಯಿತು, ನಾವು ಒಂದು ಅವರಿಗೆ ಬೆಂಬಲ ಕೊಟ್ಟನಲ್ಲ.
ಹ್ಮ್ ಹ್ಮ್
ಹಾಗೆ ಅಭಿಮನ್ಯು ಎಲ್ಲೋದರೂ ನಾ ಅಂದರೆ ಹಿಂದೆನೇ ಇರ್ತೀವಿ. ಅಭಿಮನ್ಯು ನಮ್ಮ ನನ್ನ ಫ್ರೆಂಡ್ ಆಗಿರ್ಬೋದು, ನನ್ನ ಇಲ್ಲ ನನ್ನ ನನಗೆ ನಾವು ನಾವು ಹಿಂದೂಗಳು, ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯಲ್ಲಿ ಆನೆ ನಮಗೆ ದೇವರು, ಗಣಪತಿ ದೇವರು.
ಹ್ಮ್ ಹ್ಮ್ ಹ್ಮ್
ನಾವು ಅಭಿಮನ್ಯುನ ದೇವರು ಅಂತಲೂ ತಿಳ್ಕೊಂತೀನಿ. ಕೆಲವು ಟೈಮ್ ಶೂ ಹಾಕಿದ ಮೇಲೆ ಹತ್ತಲೇಬೇಕಾಗ್ತದೆ ಕಾಡಲ್ಲಿ, ಅವಾಗ ನಂಗೆ ಭಾರಿ ಬೇಜಾರಾಗ್ತದೆ, ಅಯ್ಯೋ ಅಭಿಮನ್ಯನ ತುಣಿದ್ಬಿಟ್ನಲ್ಲ ಅಂತ.
ಹೌದು. ಹ್ಮ್ ಹ್ಮ್
ಏನೂ ಮಾಡೋಂಗಿಲ್ಲ, ಕಾಡಲ್ಲಿ ಮುಳ್ಳು, ಆನೆ ಹಿಡಿಯೋಕ್ಕೆ ಹೋಗೋದಿಗೆ ಬರೀ ಕಾಲಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ.
ಸಮಯ. ಹೌದು. ಹ್ಮ್
ಹಾಗಾಗಿ ಅಭಿಮಾನಿ ನಾನು, ಅಭಿಮನ್ಯುನ ಅಭಿಮಾನಿ, ಅಭಿಮಾನಿ ನಮ್ಮ ಹೆಮ್ಮೆ, ಅಭಿಮಾನಿ ನಮಗೆ ದೇವ, ಅಭಿಮನ್ಯು ನಮ್ಮ ದೇವರು, ಎಲ್ಲ ನಮಗೆ ಅಭಿಮನ್ಯು ಆನೆನೇ.
ಹ್ಮ್ ಅವನ ಹೆಸರಲ್ಲೇ ಅಷ್ಟೇ ಅಭಿಮಾನಿಗಳನ್ನ ಕೂಡ ಸಂಪಾದಿಸ್ಬಿಟ್ಟಿದ್ದಾನೆ.
ನೋಡಿ, ಇಡೀ ಕರ್ನಾಟಕದ ಕಣ್ ಕರ್ನಾಟಕಕ್ಕೆ ಒಬ್ಬನೇ ಒಬ್ಬ ಅಂದರೆ ಡಾಕ್ಟರ್ ರಾಜ್ಕುಮಾರ್.
ನಟನೆಗೆ ಬಂದರೆ ಡಾಕ್ಟರ್ ರಾಜ್ಕುಮಾರ್.
ನಟನೆಗೆ ನಟನೆ ವಿಚಾರದಲ್ಲಿ ಬಂದರೆ ಬ್ಯಾಟ್ ಹಿಡಿದು ಕ್ರಿಕೆಟ್ ಆಡೋಕ್ಕೆ ಹೊರಟ್ರೆ ಇಡೀ ಪ್ರಪಂಚಕ್ಕೆ ಒಬ್ಬನೇ ಒಬ್ಬ ಸಚಿನ್ ತೆಂಡೂಲ್ಕರ್.
ಹೌದು. ಹ್ಮ್
ಆನೆಗಳಲ್ಲಿ ವಿಚಾರಕ್ಕೆ ಬಂದರೆ ಇಡೀ ಇಂಡಿಯಾಕ್ಕೆ ಯಾವತ್ತು ನಾವು ನೋಡ್ತೀವಲ್ಲ, ಒಂದು ನಿಮಿಷ, ಇಡೀ ಇಂಡಿಯಾಕ್ಕೆ ಅಭಿಮನ್ಯು ಒಬ್ಬನೇ.
ಹ್ಮ್
ನಾವು ನೋಡ್ತೀವಲ್ಲ, ಯಾ ತಮಿಳ್ನಾಡಲ್ಲೂ ಇಲ್ಲ, ಕೇರಳದಲ್ಲೂ ಇಲ್ಲ, ಮಹಾರಾಷ್ಟ್ರದಲ್ಲೂ ಇಲ್ಲ, ಒರಿಸ್ಸಾ ಎಲ್ಲೂ ಇಲ್ಲ. ಇಡೀ ಇಂಡಿಯಾಕ್ಕೆ ಇಂಡಿಯಾಕ್ಕೆ ಅಭಿಮನ್ಯು ಒಬ್ಬನೇ. God of elephant.
well said, well said, well said. Sir ಹೇಳಿದ ಎಷ್ಟು ಚೆನ್ನಾಗಿತ್ತು. ಕನ್ನಡಕ್ಕೆ, ಕರ್ನಾಟಕಕ್ಕೆ ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ದೇವರು ಅಂತ ಎಷ್ಟೋ ಜನ ನಟನೆಯಲ್ಲಿ ಪೂಜಿಸಿದ್ರೆ, ಇಡೀ ಕ್ರಿಕೆಟ್ನಲ್ಲಿ ಇವತ್ತು ದೇವರು ಅಂತ ಪೂಜಿಸೋದು ಸಚಿನ್ ತೆಂಡೂಲ್ಕರ್ ಅವ್ರನ್ನ. ಹಾಗೆ ಎಷ್ಟೋ ಆನೆಗಳು ಬರಲಿ, ಎಷ್ಟೋ ಆನೆಗಳು ಹೋಗಲಿ, ಇವತ್ತಿಗೂ ಆನೆಗಳಲ್ಲಿ ನಾವು ಪೂಜಿಸುವಂಥ ಒಂದು ಒಂದು ದೊಡ್ಡ ಸ್ಥಾನ ಕೊಟ್ಟಿರುವಂಥದ್ದು ಅಭಿಮನ್ಯುಗೆ ಅಂತ. ಸರ್, ಅಭಿಮನ್ಯು ಬಗ್ಗೆ ಮಾತಾಡ್ತಾ ಇದ್ರೆ ಅದು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಇನ್ಸಿಡೆಂಟ್ಸ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೇಳೋದಕ್ಕೆ. ನೀವು ಹೇಳಿದಾಗೆ ಹೌದು, ನಾವಂತೂ ಆ ಪುಣ್ಯ ಪಡೆದಿಲ್ಲ, ಜೊತೆಯಲ್ಲಿದ್ದು ಅದು ಯಾವ ಥರ ಫೈಟ್ ಮಾಡುತ್ತೆ ಅಂತ ನೋಡೋ ಪುಣ್ಯ ಪಡೆದಿಲ್ಲ. ಬಟ್ ನಿಮ್ಮಂಥವರ ಒಂದು ಅನುಭವದ ಮೇಲೆಗೆ ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಾವು ನೋಡಿರ್ತೀವಿ ಅಭಿಮನ್ಯು ಯಾವ ಥರ ಒಂದು ಫೈಟ್ಸಲ್ಲಿ ಇದು ಮಾಡ್ತಾನೆ ಅಂತ. ಇನ್ನು ಸರ್, ಕೆಡ್ಡ ಆಪ್ರೇಷನ್ ಅಂತ ಮೊದಲೆಲ್ಲ ಮಾಡ್ತಾಯಿದ್ರು, ಅದರಲ್ಲಿ ಆಲ್ಮೋಸ್ಟ್ ಸೆರೆಸಿಕ್ಕಂತ ಬಹುಶಃ ಕಡೆ ಕಡೆ ಭಾಗದ ಆನೆಗಳಲ್ಲಿ ಅಭಿಮನ್ಯು ಕೂಡ.
ಇದೊಂದು ಇದೊಂದು ಅಭಿಮನ್ಯು ಒಂದು, ಇನ್ನೊಂದು ಇಲ್ಲೊಂದು ಲಕ್ಷ್ಮಿ ಅಂತಲೇನೋ ಒಂದು ಆನೆ ಇದೆ ನೋಡಿ, ಧನಲಕ್ಷ್ಮಿ ಅಂತ, ವರಲಕ್ಷ್ಮಿ.
ಹಾಂ ಹಾಂ ವರಲಕ್ಷ್ಮಿ ವರಲಕ್ಷ್ಮಿ ಹಾಂ ಹೌದು, ಆನೆಗಳು.
ಇವೇ ಎರಡು ಕೊನೆ ಕೊನೆಯ ಆನೆಗಳು ಕೆಡ್ಡದಲ್ಲಿ.
ಹ್ಞೂ ಓಕೆ. ಈ ಕೆಡ್ಡ ಆಪ್ರೇಷನ್ ತದನಂತರ ಬಂದಿದ್ದು ಈ ಟ್ರ್ಯಾಂಕ್ಲೈಸ್ ಮಾಡಿ ಹಿಡಿಯುವಂಥದ್ದು. ಸೊ ಯಾವುದು ಆ್ಯಕ್ಚುಲಿ ಆನೆಗಳಲ್ಲಿ ಸೂಕ್ತವಾಗಿ ಮುಂಚೆ ಕೆಡ್ಡ ಮಾಡ್ತಾ ಇದ್ದಿದ್ದು ಬೆಟರ್ ಇತ್ತಾ, ಅಥವಾ ಈ ಟ್ರ್ಯಾಂಕ್ಲೈಸ್ ಮಾಡ್ತಾ ಇರೋದು ಆನೆಗಳಿಗೆ ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಅದನ್ನು ಹಿಡಿಯೋದಕ್ಕೆ ಅನುಕೂಲವಾಗುತ್ತಾ, ಯಾವ ಥರ ಸರ್?
ಕೆಡ್ಡ ಮಾಡ್ತಿದ್ದಾಗ ಒಟ್ಟಾರೆ ಆನೆ ಹಿಡಿ ಆನೆ ಹಿಡಿತಿದ್ರು ಅಷ್ಟೇ.
ಹ್ಞೂ
ಇಂಥದೇ ಪರ್ಟಿಕ್ಯುಲರ್ ಆನೆನೇ ಹಿಡಿಬೇಕು, ಇದೇ ಮನುಷ್ಯನ ಸಾಯಿಸ್ತದೆ, ಇದೇ ಬೆಳೆ ಹಾನಿ ಮಾಡ್ತದೆ ಅಂತ ಆನೆ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಯಾಕೆಂದರೆ ಕೆಡ್ಡ ಮಾಡೋದು ಅದು ಒಂದು ಎರಡು ಮೂರು ಥರ. ಅದು ಕೆಡ್ಡಗಳ ಕೆಡ್ಡ ಒಂದು ಗುಂಡಿ ಮಾಡಿ ಅದು ಆ ಕಡೆಯಿಂದ ಅಟ್ಟಿಸ್ಕೆ ಬರೋದು, ಆಮೇಲೆ ಆ ಗುಂಡಿಗೆ ಅದು ಬೀಳೋದು, ಅದು ಯಾವುದೋ ಆನೆ ಪಾಪದ ಆನೆ, ಒಟ್ಟಾರೆ ಆನೆಗಳ ಹೆಣ್ಣ ಗಂಡ ಬಂದು ಬೀಳ್ತಿತ್ತು.
ಹ್ಞೂ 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 ಹ್ಞೂ
ಇಂಥ ಆನೆನೇ ಅಂತ ಮಾಡೋಕ್ಕೆ ಹಿಡಿಯೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಗೊತ್ತಾಗ್ತಿರ್ಲಿಲ್ಲ. ಹಾಂ
ಆದರೆ ಈ ಇದು ಬಂದ ಮೇಲೆ ಇಂಥ ಆನೆನೇ ಅಂತ ಕರೆಕ್ಟಾಗಿ ಹೋಗಿ ಅದನ್ನ ಹಿಡಿಯೋ ಹೊಡೆಯೋಕ್ಕೆ ಸುಲಭ ಆಯಿತು. ಇದೇ ಸುಲಭ, ಅದು ಕಷ್ಟ ಆಗ್ತಿತ್ತು.
ಹಾಂ.
ಯಾಕೆಂದರೆ ಒಂದು ಒಂಟಿ ಆನೆ ಎಲ್ಲೋ ಇದ್ದಿದ್ದು ಒಂದು ಆನೆನ ಕೆಡ್ಡ ಕೆಡಗಕ್ಕೆ ಆಗ್ತಿರ್ಲಿಲ್ಲ,
ಸೊ ಇವಾಗ ಕ್ರಾಪ್ ರೈಡರ್ ಆನೆ ಯಾವುದು ಅಂತ ಎಕ್ಸಾಕ್ಟಾಗಿ ಗೊತ್ತಾಗತ್ತೆ.
ಯಾವುದು ಅಂತ ಗೊತ್ತಾಗ್ತಿರ್ಲೂ ಇಲ್ಲ.
ಹಾಂ,
ಗೊತ್ತಾಗಿದ್ದರೂ ಅದು ಒಂದೇ ತಂದು ಅಲ್ಲಿ ಕೆಡ್ಡಕ್ಕೆ ಕೆಡಗಕ್ಕೆ ಕಷ್ಟ ಆಗ್ತಿತ್ತು, ಆಗ್ತಿರ್ಲಿಲ್ಲ.
ಕಷ್ಟ ಆಗುತ್ತೆ. ಹಾಂ ಹಾಂ.
ಈಗ ಮಾಡ್ತಾ ಇರೋದು ಒಂದು ಲೆಕ್ಕದಲ್ಲಿ ಒಳ್ಳೆಯದು.
ಹ್ಞೂ
ಆ ಕಾಲದಲ್ಲಿ ಮಾಡ್ತಿದ್ದಿದ್ದು ಜೀವ ಹಾನಿ ಏನೂ ಆಗ್ತಿರ್ಲಿಲ್ಲ. ಈ ಕಾಲದಲ್ಲಿ ಒಂದೊಂದು ಸತಿ ನೋಡಿ, ಮೂಡಿಗೆರೆಯಲ್ಲಿ ಒಂದು ಆನೆ ಅರ್ಜುನ ಸಹಾಯಕ್ಕಿಂತ ಹಿಂದಿನ ದಿನ ಒಂದು ಭಾರಿ ಒಂದು ಗಂಡಾನೆ, ಲೆಫ್ಟ್ ಕೊರೆ, ಒಂದು ಸಿಂಗಲ್ ಕೊರೆ ಆನೆ, ಅದು ಮೂರು ದಿವಸದ ಹಿಂದೆ ನಾನು ಅದು ನಾನು ಹತ್ತಿರದಿಂದ ನೋಡಿದ್ದೆ ಮೂಡಿಗೆರೆ ಭಾಗದಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಟ್ರ್ಯಾಂಕಲೈಸ್ ಮಾಡ್ತಾರೆ, ಮರದ ಮೇಲೆ ಕೂತ್ಕೊಂಡು ನಾನು ಒಬ್ಬ ಕೆಳಗೆ ಕೂತನು ಏಕಕಾಲದಲ್ಲಿ ಹೊಡಿತಾನೆ, ಹನಿ ಟ್ರ್ಯಾಪ್ ಮಾಡಿ ಮಾಡ್ತಾರೆ.
ಹ್ಞೂ
ಆ ಹೆಣ್ಣು ಹೆಣ್ಣಾನೆ ಜೊತೆ ಇದು ಬಂದ ಕೂಡಲೇ ಆ ಇಬ್ಬರಿಗೂ ಯಾವುದೇ ಒಂದು ಸಂಪರ್ಕ ಇಲ್ದಲೆ ಅವನು ಹೊಡಿತಾನೆ ಇವನು ಹೊಡಿತಾನೆ, ಸತ್ತೋಯ್ತು.
ಹ್ಞೂ
ಆ ಥರ ಘಟನೆ ಕೆಟ್ಟ ಇದರಲ್ಲಿ ಆಗ್ತಿರ್ಲಿಲ್ಲ.
ಹ್ಞೂ
ಅದಾದಮೇಲೆ ಈಗ ನೋಡಿ, ಕಾಂತಿ ಅಂತ ನಮ್ಮಲ್ಲಿ ಒಂದು ಹೆಣ್ಣಾನೆ ಇತ್ತು, ಭಾರಿ ಆನೆ, ಸಿಕ್ಕಾಪಟ್ಟೆ ಅಂದರೆ ಮೂರು ಜನ ಸಾಯಿಸಿತ್ತು. ಮೂರು ಜನ ಸಾಯಿಸೋಕ್ಕೆ ಕಾರಣ ಮನುಷ್ಯರೇ ತಾನೆ. ಅದು ಗುಂಡು ಹೊಡೆಯತಿ, ಅದು ಆನೆಗೆ ಸೇಡ್ ತೀರಿಸ್ಕೊನ ಇದು ವಂಶವಾಹಿಯಾಗಿ ಬಂದಿದೆ.
ಹ್ಞೂ
ಅದು ಸೇಡ್ ತೀರಿಸ್ಕೊಳೋದು ಅದು ಮಾಮೂಲಿ. ಈಗ ನಾನಿಲ್ಲಿ ಒಂದು ಆನೆ ಏನಾರ ನೋವು ಮಾಡಿದರೆ ಅದು ಇನ್ನೊಬ್ಬ ಅಮಾಯಕನ ಸಾಯಿಸ್ತದೆ.
ಹೌದು.
ಆ ಕಾಂತಿ ಆನೆಗೆ ನಾಲ್ಕು ಡಾಟ್ ಮಾಡಿರು, ಹೊಡಿಬೇಡಿ ಸರ್ ಹೊಡಿಬೇಡಿ ಆನೆ ಸಾಯ್ತದೆ ಅಂದರು ನಮ್ಮ ಮಾತು ಕೇಳಲಿಲ್ಲ.
ಹ್ಞೂ
ಎರಡು ತಿಂಗಳು ಒಂದೂವರೆ ತಿಂಗಳೆಲ್ಲ ಆನೆ ಸತ್ತೋಯ್ತು, ಹೆವಿ ಡೋಸ್ ಕೊಟ್ಟು.
ಓಕೆ.
ಆ ಥರ ಘಟನೆಗಳು ಕೆಟ್ಟದಲ್ಲಿ ಆಗಲೇ ಇಲ್ಲ. ಕೆಟ್ಟದಲ್ಲೆಲ್ಲರೂ ಆನೆ ಸತ್ತಿರೋದು ನೋಡಿರ?
ಹ್ಞೂ ಹ್ಞೂ
ಗುಂಡಿಗೆ ಬೀಳ್ತವೆ, ಗುಂಡಿಗೆ ಅಲ್ಲಿ ಫುಡ್ ಹಾಕ್ತಾರೆ, ಹಂಗೆ ಏನೋ ಮಾಡ್ತಾರೆ, ಗೊತ್ತಲ್ಲ ನಿಮಗೆ ಕೆಟ್ಟದ್ದು, ಹಾಂ ಅದು ತಗೊಳ್ತಾರೆ.
ಸ್ವಲ್ಪ ಅದಕ್ಕೆ ಬುದ್ಧಿ ಕಲಿಸಿ ಆಮೇಲೆ ತಗೊಳ್ಬಿಡೋದು.
ಹಾಗಾಗಿ ಹಾಗಾಗಿ ಒಂದಕ್ಕೆ ಒಂದು ಥರದಲ್ಲಿ ಇದು ಒಳ್ಳೇದಾದರೆ ಇನ್ನೊಂದು ಥರದಲ್ಲಿ ಅದು ಇದು ಇದರಷ್ಟು ಕೆಟ್ಟದ್ದು ಯಾವುದೂ ಇಲ್ಲ. ಹೆವಿ ಡೋಸ್ ಆಗಿ ಸತ್ತೋಗೋದು, ಇಲ್ಲ ತಲೆ ಕೆಳಗಾಗಿ ಸತ್ತೋಗೋದು, ಇಲ್ಲ ನೀರೊಳಗೆ ಬಿದ್ದು ಸತ್ತೋಗೋದು, ಇಲ್ಲ ಎಲ್ಲೋ ಆ ಮೆಡಿಷನ್ ಪವರಿಗೆ ಆ ಉರಿ ಈ ಬಂದಾಗ ದಿಕ್ಕೆಟ್ಟು ಓಡೋತಿಗೆ ಬಾವಿ ಒಳಗೆ ಬಿದ್ದು, ಸೋಮವಾರಪೇಟೆ ಕೊಡಗು ಭಾಗದಲ್ಲಿ ಒಂದು ಆನೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ಅಡಿ ಇದರಿಂದ ಬಿದ್ದು ಸತ್ತೋಯ್ತು ಕಳೆದ ವರ್ಷ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಹಾಗೆಲ್ಲ ಆಗ್ತದೆ. ಹಾಗಾಗಿ ಒಂದು ಥರದಲ್ಲಿ ಇದೇ ಒಳ್ಳೆಯದು, ಒಂದು ರೀತಿಯಲ್ಲಿ ಅದು ಒಳ್ಳೆಯದಿತ್ತು.
ಹ್ಞೂ ಹ್ಞೂ ಅದೇ ಏನಂದರೆ ನಾವು ಹಳೆ ಒಂದು ಪ್ರಯೋಗ, ಈಗ ಉದಾಹರಣೆಗೆ ಆವಾಗ ಏನು ಕಲ್ಲಿನಲ್ಲಿ ರುಬ್ಬಿ ತಿಂತಾ ಇದ್ವಿ, ಆರೋಗ್ಯವಾಗಿತ್ತು. ಇವಾಗ ಮಿಕ್ಸಿಲಿ ತಿಂತಾ ಇದ್ವಿ, ಏನು ಮಾಡೋಕ್ಕಾಗಲ್ಲ, ಆ ಜನ್ರೇಷನ್ಗೆ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಾಗಬೇಕು ಅಂತ.
ಹೌದು ಹೌದು.
ಇನ್ನು ಸರ್ ನಾವು ನಮ್ಮ.
ಕಾಲಾಯ ತಸ್ಮೈ ನಮಃ ಅಂತ.